ವಿಷ ಸೇವಿಸಿದ ವ್ಯಕ್ತಿಯನ್ನು ತೋರಿಸಿ ವಂಚನೆ ಮಾಡುವ ತಂಡವೊಂದು ಮಧ್ಯ ಕರ್ನಾಟಕ ಭಾಗದಲ್ಲಿ ಆಕ್ಟಿವ್ ಆಗಿದೆ ಅನ್ನೋ ಅನುಮಾನ ಸಾಕಷ್ಟು ಕಾಡ್ತಾ ಇದೆ ಆಸ್ಪತ್ರೆಗೆ ಕರೆದೊಯ್ಯುವ ಸುಮ್ಯು ನೆಪಾಹಿಲಿ ಪೆಟ್ರೋಲ್ ಬಂಕ್ನಲ್ಲಿ ನಕಲಿ ಫೋನ್ ಪೇ ತೋರಿಸಿ ಐದು ಸಾವಿರ ಹಣ ಪಡೆದು ಕಳ್ಳರು ಪರಾರಿ ಆಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮೆದಗಿನಕೆರೆಯ ಪಿ ಪೆಟ್ರೋಲ್ ಬಂಕ್ನಲ್ಲಿ ಶನಿವಾರ ಸಂಜೆ ಜರುಗಿದೆ ಕಲ್ಲೇಶಪ್ಪ ಎಂಬುವರಿಗೆ ಸೇರಿದ ಪೆಟ್ರೋಲ್ ಬಂಕ್ ಆಗಿದ್ದು ನಿನ್ನೆ ಸಂಜೆ ಸುಮಾರು ನಾಲ್ಕು ಗಂಟೆ ಮೂರು ಜನ ಯುವಕರು ಬುಲೆಟ್ ಬೈಕ್ ನಲ್ಲಿ ಪೆಟ್ರೋಲ್ ಬಂಕ್ಗೆ ಬಂದಿದ್ದಾರೆ ಬೈಕ್ ಮಧ್ಯದಲ್ಲಿ ಕುಳಿತಿರುವ ವ್ಯಕ್ತಿ ವಿಷ ಸೇವಿಸಿ ವಾಂತಿ ಮಾಡುವಂತೆ ಒದ್ದಾಡುವಂತೆ ಮಾಡಿ ಬಂಕ್ ಕೆಲಸಗಾರರನ್ನು ಗಮನ ಸೆಳೆದು ಅವರಲ್ಲಿ ಮರುಕ ಹುಟ್ಟಿಸಿ ಅರ್ಜೆಂಟ್ ಆಸ್ಪತ್ರೆಗೆ ಕರೆದೊಯ್ಯಲು ಕ್ಯಾಶ್ ಬೇಕಿದೆ ನಾವು ಫೋನ್ಪೇ ಮಾಡುತ್ತೇವೆ ಎಂದು ಸುಳ್ಳು ನೆಪ ಹೇಳಿದ್ದಾರೆ ಇದನ್ನೇ ನಂಬಿ ಹಣ ನೀಡಿದ ಕೆಲಸಗಾರರು ಫೋನ್ಪೇ ನೋಡಿ ಪರಿಶೀಲನೆ ಮಾಡುವಷ್ಟರಲ್ಲಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಎಂದು ಪೆಟ್ರೋಲ್ ಬಂಕ್ನ ಸಿಬ್ಬಂದಿ ನಾಗರಾಜ್ ತಿಳಿಸಿದ್ದಾರೆ ನನ್ನ ಪ್ಯಾಕಿಟ್ ಡೀಸಲ್ ಇದೆ ಬುಲೆಟ್ ಬೈಕಲ್ಲಿ ಮೂರು ಜನ ಬಂದರು ಅದರಲ್ಲಿ ಒಬ್ಬ ವಿಷ ಕುಡಿದೇನೆ ಕ್ಯಾಶ್ ಬೇಕಣ್ಣ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂತಂದರು ಅಲ್ಲಿ ನಾನು ಕೇಳಿ ಯಾವ ಹಾಸ್ಪಿಟ್ಲಿಗೆ ಹೋಗ್ತೀರಿ ಏನು ಅಂತಂದು ಅವ್ರು ಇಲ್ಲೇ ಜಗದೂರ್ಗೆ ಹೋಗೋದಲ್ಲ ಅಂತಂದೆ ಇಲ್ಲ ನಾನು ಅಣಜಿ ಹೋಗ್ತೀವಿ ಅಂತಂದು ಸರಿ ಎಲ್ಲನೂ ಹೋಗಲಿ ಬಿಡು ನಮಗೆ ಯಾಕೆ ಅಂತಂದ್ಬಿಟ್ಟು ಸರಿ ಆಯ್ತು ಕ್ಯಾಶ್ ಕೊಡ್ತೀನಿ ಫೋನ್ಪೇ ಮಾಡಿ ಅಂತಂದೆ ಅಷ್ಟೊಳಗೆ ಅವರು ಫೋನ್ ಕೊಟ್ಟರು ನಾನು ಫೋನ್ಪೇ ಮಾಡಿದೆ ಸ್ಕ್ಯಾನ್ ನಾನೇ ಮಾಡಿಕೊಟ್ಟೆ ಸರಿ ತೊಗೊಳ್ರಿ ಅಂತಂದು ಅವ್ರು ಸ್ಕ್ಯಾನ್ ಮಾಡಿದ್ನೋ ಇಲ್ಲ ಗೊತ್ತಿಲ್ಲ ಗಡಗಡ ಆಗ್ಬಿಟ್ಟು ಅರ್ಜೆಂಟ್ ಇದ್ರಲ್ಲ ಅವರು ಗಡಗಡ ಹಾಕ್ಬಿಟ್ಟು ತೋರಿಸಿದ್ರು ನಾನು ಬಂದ್ಬಿಡ ಕ್ಯಾಶ್ ಕೊಡ್ಬಿಟ್ಟು ಇನ್ನೇನು ನೋಡೋಣ ಅವ್ರು ಸೀದಾ ಹೋಗಿ ಪಾಸ್ ಆಗ್ಬಿಟ್ಟಿದ್ರು ಅಲ್ಲಿ ಫಾಲೋ ಮಾಡ್ಕೊಂಡು ಸೀದಾ ದೇವಿಕೇರಿ ಬಿಟ್ಟು ಆ ಕಡೆ ಗಂಟಾನು ಹೋದೆ ಸಿಗ್ಲಿಲ್ಲ ಬುಲೆಟ್ ಬೈಕ್ ಗಾಡಿ ಇನ್ನು ಕೃತ್ಯಗೂ ಮುನ್ನ ಜಗಳೂರು ಸಮೀಪದ ಕಾನಮೊಡುಗಿನ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಆಲೂರು ಗ್ರಾಮದ ಪೆಟ್ರೋಲ್ ಬಂಕ್ ನಲ್ಲಿ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಇದೇ ಮೂರು ಜನ ಯುವಕರು ಇದೇ ಮಾದರಿಯಲ್ಲಿ ಕೃತ್ಯವೆಸಗಿದ್ದಾರೆ ನಂತರ ಸಂಜೆ ಜಗಳೂರಿನ ಮೆದುಗಿನ ಕೆರೆಯ ಎಚ್ ಪಿ ಪೆಟ್ರೋಲ್ ಬಂಕ್ ಗೆ ಬಂದು ಕೃತ್ಯವೆಸಗಿರೋದು ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ ಇನ್ನು ಕಳೆದ ವಾರ ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಕರಿಸಿದ್ದೇಶ್ವರ ಪೆಟ್ರೋಲ್ ಬಂಕ್ ನಲ್ಲಿ ಯುವಕರು ಬುಲೆಟ್ನಲ್ಲಿ ಬಂದು ಥೇಟ್ ಇದೇ ರೀತಿ ಕೃತ್ಯವೆಸಿಗಿದ್ದರು ಆದರೆ ಇಂತಹ ಕದಿಮರ ಗ್ಯಾಂಗ್ ಎಲ್ಲರಲ್ಲಿ ಜನರಿಗೆ ವಂಚಿಸುತ್ತಿದೆ ಹೀಗಾಗಿ ಸಾರ್ವಜನಿಕರು ಎಚ್ಚರಿಕೆ ವಹಿಸಿ ಅಪರಿಚಿತರಿಂದ ಜಾಗರೂಕರಾಗಬೇಕು ಅನ್ನೋದು ನಮ್ಮ ಆಶಯ